ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ಚಾಮರಾಜನಗರ ಜಿಲ್ಲೆಯ ಹೆಬ್ಬಸೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಬೆಂಗಳೂರಿನ ಆಡುಗೋಡಿಯ ರಾಷ್ಟ್ರೀಯ ಪಶು ಪೋಷಣೆ ಮತ್ತು ಶರೀರ ಕ್ರಿಯಾ ವಿಜ್ಞಾನ ಕೇಂದ್ರ ಹಾಗೂ ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಸಾವಯವ ಗೊಬ್ಬರ ತಯಾರಿಕೆ, ಬೀಜೋಪಚಾರ, ಮಣ್ಣು ಪರೀಕ್ಷೆ, ಪಶುಪಾಲನೆ, ಹೈನುಗಾರಿಕೆ ಕುರಿತು ರೈತರಿಗೆ ಮಾಹಿತಿ ಒದಗಿಸಿದರು.
ಮಿಕ್ಸ್ ಮಾಡಿ ಅದನ್ನ ಒಂದು ಟ್ರ್ಯಾಕ್ಟರ್ ಎರಡು ಏನು ಮಾಡಬೇಕು, ನ್ಯಾಚುರಲ್ ಆಗಿ ಪ್ರಕೃತಿ ಏನಿದೆ ಅದು
ಸಾಧ್ಯ ಆಗ್ತಿಲ್ಲ ಅಂತಕ್ಕಂಥವ್ರು.
ಅಲ್ಲಿ ಒಂದಷ್ಟು ಕುರಿ ಗೊಬ್ಬರ ಇತ್ತು.
ಬಿಟ್ಬಿಡಿ.
ಒಂದೊಂದು ಮಕ್ಳಿಗೆ ಒಂದೊಂದು ಮಕ್ಳಿಗೆ ತಕೊ ಹಾಕ್ಬಿಟ್ಟು.
ಮಣ್ಣನ್ನ ಸಮೇತ ಅದು ಕೊಚ್ಕೊಂಡು.
ದೂರದರ್ಶನದೊಂದಿಗೆ ರೈತ ಅಕ್ಷಯ್ ಕುಮಾರ್, ಸರ್ಕಾರದಿಂದ ರೈತರಿಗೆ ದೊರೆಯುವ ಕೃಷಿ ಯೋಜನೆಗಳ ಕುರಿತು ಸಂಪೂರ್ಣ ಮಾಹಿತಿ ಒದಗಿಸಿದ್ದಾರೆ. ಇದರಿಂದ ಬಹಳಷ್ಟು ಪ್ರಯೋಜನವಾಗಿದೆ ಎಂದರು.
ನಾವು ಯಾವ ಥರ ಸಿಂಪಡಣೆ ಮಾಡೋದ್ರಿಂದ ಅತಿ ಹೆಚ್ಚು ಆದಾಯ ಗಳಿಸ್ಬೋದು ಅಂತ KVKಯಿಂದ ನಮಗೆ ತುಂಬ ಹೇಳಿದ್ದಾರೆ.
ಮತ್ತೋರ್ವ ರೈತ ರಂಗಸ್ವಾಮಿ, ರಸಗೊಬ್ಬರವನ್ನು ಮಿತವಾಗಿ ಬಳಸಿ ಸಾವಯವ ಗೊಬ್ಬರವನ್ನು ಹೆಚ್ಚಾಗಿ ಬಳಸುವುದರಿಂದ ಆಗುವ ಅನುಕೂಲಗಳ ಬಗ್ಗೆ ಕೃಷಿ ಅಧಿಕಾರಿಗಳು ಉಪಯುಕ್ತ ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು.
ಬಗ್ಗೆ ಅದು ಹಸುಗಳನ್ನ ಯಾವ ರೀತಿ ಸಾಕಬೇಕು, ಅವರಿಂದ ಯಾವ ರೀತಿ ಉತ್ಪತ್ತಿ ತಗೋಬೇಕು ಅಂತೇಳಿ ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ.
ಹರದನಹಳ್ಳಿ ಕೃಷಿ ವಿಜ್ಞಾನಿ ಡಾಕ್ಟರ್ ಪಂಪನಗೌಡ, ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ರೈತರು ಹಾಗೂ ವಿಜ್ಞಾನಿಗಳ ನಡುವೆ ಸಂಪರ್ಕ ನಿರ್ವಹಿಸುತ್ತಿದೆ. ಇದರಿಂದ ತಂತ್ರಜ್ಞಾನ ಅಭಿವೃದ್ಧಿ, ಸಂಶೋಧನೆಗೂ ನೆರವಾಗಲಿದೆ ಎಂದು ತಿಳಿಸಿದರು.
ಇಳುವರಿ ಮೇಲೆ ಹೊಡೆತ ಬೀಳಿ ಇಳುವರಿಯಿಂದ ಬಹಳ ನಷ್ಟ ಅನುಭವಿಸ್ತಾ ಇದ್ದಾರೆ. ಇದರಿಂದ ನಿಮಗೆ 25ರಿಂದ 25% ಇಳುವರಿನೂ ಹೆಚ್ಚಿಸ್ಬೋದು, ಆಗ್ತಕ್ಕಂಥ ಖರ್ಚನ್ನ ಕೂಡ ನಾವು ಮಾಡ್ಬೋದು ಅಂತಕ್ಕಂಥ ಸಗಣಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇರ್ತಕ್ಕಂಥ ತಾಂತ್ರಿಕತೆಗಳು ಯಾವ ರೀತಿ ರೈತರು ಅಳವಡಿಸ್ಕೊಳ್ಬೋದು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನ ರೈತರಿಗೆ.